ಕೃಷಿ ಮಹಾವಿದ್ಯಾಲಯ ವಿಜಯಪುರ ಆವರಣ, ಕೃಷಿ ಇಲಾಖೆ ವಿಜಯಪುರ ಇವರ ಸಂಯೋಗದೊಂದಿಗೆ Krishi Mela ಎರಡು
ನಮಸ್ಕಾರ ಸ್ನೇಹಿತರೆ ಹಾಗೂ ನಾಡಿನ ಅನ್ನದಾತರೇ. ನೋಡಿ ವೀಕ್ಷಕರೇ, ನಮ್ಮ ವಿಜಯಪುರದ ಕೃಷಿ ಮಹಾವಿದ್ಯಾಲಯದ ಆವರಣದಲ್ಲಿ ಈ ವರ್ಷದ ಕೃಷಿ ಹಿಂಗಾರು ಹಂಗಾಮಿನ Krishi Mela ಆಯೋಜನೆ ಮಾಡಿದ್ದಾರೆ. ಅದು ಇವತ್ತಿನಿಂದ ಪ್ರಾರಂಭವಾಗಿದೆ. ಜನವರಿ ಅಂದ್ರೆ ಇವತ್ತು ಜನವರಿ ನಾಲ್ಕರಿಂದ ಪ್ರಾರಂಭವಾಗಿ ಆರರವರೆಗೆ ಈ Krishi Mela ಆಯೋಜಿಸಲಾಗಿದೆ. ಇದರ ಘೋಷವಾಕ್ಯ ಏನಂದ್ರೆ ಕೃಷಿಯಲ್ಲಿ ನವ್ಯೋದ್ಯಮಗಳ ಆಗಿದೆ. ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಆ ಮೇಳವನ್ನು ಉದ್ಘಾಟಿಸಲಿದ್ದು, ರೈತರು ಹೊಸ ಆವಿಷ್ಕಾರಗಳನ್ನು ತಿಳಿಯಲು ಇದು ಉತ್ತಮ ವೇದಿಕೆಯಾಗಿದೆ ಎಂದು ಹೇಳಬಹುದು. ಈ ಮೇಳವು ಮೂರು ದಿನಗಳ ಕಾಲ ನಡೆಯುತ್ತದೆ ಸ್ನೇಹಿತರೆ. ಈ ಮೇಳದಲ್ಲಿ ಫಲಪುಷ್ಪ ಪ್ರದರ್ಶನ ನೀವು ಇಲ್ಲಿ ನೋಡ್ತಾ ಇರಬಹುದು. ಫಲಪುಷ್ಪನ ಯಾವ ರೀತಿ ಮಾಡಿದಾರೆ ಅಂತ ಆ ಸಾಲು ಮರದ ತಿಮ್ಮಕ್ಕನ ಹೂವಿನಲ್ಲೇ ಅಲಂಕಾರ ಮಾಡಿದ್ದಾರೆ. ಹಾಗೆ Krishi Melaದಲ್ಲಿ ಫಲಪುಷ್ಪ ಪ್ರದರ್ಶನದ ಜೊತೆಗೆ ತರಕಾರಿಗಳ ರಚಿಸಿದ ರಂಗೋಲಿನೂ ಸಹ ಎಲ್ಲರ ಗಮನ ಸೆಳೀತಾ ಇದೆ. ನೋಡ್ತಾ ಇರಬಹುದು ನೀವು ಇಲ್ಲಿ ವಿವಿಧ ಹೂಗಳ ಗುಚ್ಛಗಳನ್ನು ಪ್ರದರ್ಶನಕ್ಕಿಡಲಾಗಿದೆ. ಬೋನ್ಸಾಯಿ ಮರಗಳು ಹಾಗೂ ಔಷಧಿಯ ಸಸಿಗಳು ಸಹ ಇಲ್ಲಿ ಆ ಕಂಡು ಬಂದವು ಸ್ನೇಹಿತರೆ. ಈ ಸಲದ Krishi Melaದ ವಿಶೇಷತೆಗಳ ಬಗ್ಗೆ ನೋಡುವುದಾದರೆ, ಈ ಸಲದ Krishi Melaದಲ್ಲಿ ರೈತರಿಗಾಗಿ ಕೃಷಿ ವಸ್ತುಗಳ ಪ್ರದರ್ಶನದ ಮಳಿಗೆಗಳನ್ನು ಹಾಕಲಾಗಿದೆ.
ದನಗಳಿಗೆ ಬೇಕಾಗಿರುವಂತಹ ಪಶು ಆಹಾರಗಳು ಸಹ ಇಲ್ಲಿ ಲಭ್ಯವಿದೆ.
ಅದರಲ್ಲೂ ಪ್ರಮುಖವಾಗಿ ಕೃಷಿ ಪರಿಕರಗಳ ಮಾರಾಟಗಳ ಮಳಿಗೆ, ಸಿರಿಧಾನ್ಯ, ಕೃಷಿ ತಂತ್ರಜ್ಞಾನ ವರ್ಗಾವಣೆ ಕೇಂದ್ರಗಳ ಮಳಿಗೆ, ವಿವಿಧ ಸಂಶೋಧನಾ ಕೇಂದ್ರಗಳ ಮಳಿಗೆ, ಬೃಹತ್ ಜಲಾನಯನ ಅಭಿವೃದ್ಧಿ ಪ್ರಾತ್ಯಕ್ಷಿಕೆ ಏರ್ಪಾಡು ಮಾಡಿದೆ.
ಕಿರ್ಲೋಸ್ಕರ್ ಬ್ರದರ್ಸ್ ಲಿಮಿಟೆಡ್ ಅವರಿಂದ ಮೋಟಾರ್ ಪಂಪ್ಗಳು ಸಹ ಮಳಿಗೆ ಒಂದು ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಕಿರ್ಲೋಸ್ಕರ್ ಬ್ರದರ್ಸ್ ಅವ್ರದ್ದು
ಕೃಷಿ ಸಲಹಾ ಕೇಂದ್ರದಲ್ಲಿ ಎಲ್ಲ ವಿಭಾಗಗಳ ಮುಖ್ಯಸ್ಥರು ಲಭ್ಯವಿದ್ದು, ಮೇಳಕ್ಕೆ ಬರುವ ರೈತರಿಗೆ ಸ್ಥಳದಲ್ಲಿಯೇ ಪರಿಹಾರ ಒದಗಿಸುವ ವ್ಯವಸ್ಥೆಯು ಸಹ ಮಾಡಲಾಗಿದೆ ವೀಕ್ಷಕರೇ.
ಕೃಷಿ ಪಂಪ್ ಸೆಟ್ಗಳಿಗೆ ಮೋಟಾರ್ ಪೆಟ್ಟಿಗೆಗಳನ್ನು ಸಹ ಬೇಕಾಗಿದ್ರೆ ಮೋಟಾರ್ ಇಟ್ಟಿದ್ದಾರೆ ಮಾರಾಟಕ್ಕೆ.
ಪ್ರತಿದಿನ ಮಧ್ಯಾಹ್ನ ವಿವಿಧ ವಿಷಯ ತಜ್ಞರಿಂದ ಹಾಗೂ ಅನುಭವಿ ರೈತರಿಂದ ವಿವಿಧ ವಿಷಯಗಳ ಮೇಲೆ ಆ ಕೃಷಿಗೋಷ್ಠಿ ಹಾಗೂ ರೈತರಿಂದ ರೈತರಿಗಾಗಿ ಕಾರ್ಯಕ್ರಮಗಳು ಸಹ ಜರುಗಲಿವೆ ನೋಡಿ ಸ್ನೇಹಿತರೆ.
ವಿಜಯಪುರದಲ್ಲಿ ನಡೆಯುವಂತಹ ಈ Krishi Melaವನ್ನು ಕೃಷಿ ವಿಶ್ವವಿದ್ಯಾಲಯ dharwad, Vijayapura ಹಾಗೂ ಕೃಷಿಗೆ ಸಂಬಂಧಿಸಿದ ಇಲಾಖೆಗಳ ಸಹಯೋಗದಲ್ಲಿ ಈ ಸಲದ Krishi Melaವನ್ನು ಆಯೋಜನೆ ಮಾಡಿದ್ದಾರೆ ನೋಡಿ ವೀಕ್ಷಕರೇ. ರೈತರಿಗೆ ಉಪಯೋಗವಾಗುವಂತಹ ಹಲವಾರು ಬಗೆಯ ಕೃಷಿಗೆ ಸಂಬಂಧಿಸಿದ ಉಪಕರಣಗಳು ಹಾಗೂ ಟ್ರ್ಯಾಕ್ಟರ್ಗಳಿರ್ಬಹುದು, ರೂಟರ್ ಇರಬಹುದು, ನೇಗಿಲ ಹೊಡೆಯುವಂತಹ ಟ್ರ್ಯಾಕ್ಟರ್ ನೇಗಿಲ ಹೊಡೆಯುವಂತಹ ಉಪಕರಣಗಳಿರ್ಬಹುದು, ನಡಕಟ್ಟಿನ ಕೂರಿಗೆ ಇರಬಹುದು. ಹೀಗೆ ಹಲವಾರು ತರಹದ ಕೃಷಿಗೆ ಸಂಬಂಧಿಸಿದ ಹಾಗೂ ರೈತರಿಗೆ ಉಪಯೋಗವಾಗುವಂತಹ ಹಲವಾರು ಉಪಯೋಗವಾಗುವಂತಹ ಹಲವಾರು ಉಪಕರಣಗಳನ್ನು ನಾವಿಲ್ಲಿ ನೋಡಲು ಕಾಣಬಹುದು ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರಬಹುದು, ನಡಕಟ್ಟಿನ ಕೂರಿಗೆ ಇರಬಹುದು, ಹಾಗೆಯೇ ರೂಟರ್ ಇರಬಹುದು, ರೆಗ್ಯುಲರ್ ರೋಟೋವೇಟರ್ ಇರಬಹುದು. ಅದರ ಪ್ರೈಸ್ ಕೂಡ ಅದರ ಮೇಲೆ ಎಷ್ಟಂತ ರೇಟ್ ಅಂತ ಹಚ್ಚಿದ್ದಾರೆ. ನೀವು ಇಲ್ಲಿ ನೋಡ್ತಾ ಇದ್ದ ನಿಮ್ಗೆ ತೋರಿಸ್ತಾ ಇದ್ದೀನಿ.
dharwadದಲ್ಲಿ ನಡೆಯುವಂತ Krishi Melaದ ತರಾನೇ ಕೂಡ ಇಲ್ಲಿ ಬಿಜಾಪುರದಲ್ಲೂ ಸಹ ವಿವಿಧ ರೀತಿಯ ಮಳಿಗೆಗಳು, ರೈತರಿಗೆ ಉಪಯೋಗವಾಗುವಂತಹ ಹಲವಾರು ಮಳಿಗೆಗಳನ್ನು ನಾವಿಲ್ಲಿ ಕಾಣಲು ಸಿಗುತ್ತದೆ ಅಂತ ಹೇಳಬಹುದು. ಫಲಪುಷ್ಪ ಪ್ರದರ್ಶನ ಇರಬಹುದು, ಬೀಜಗಳ ವಿತರಣಾ ಮಳಿಗೆಗಳಿರಬಹುದು, ಹಾಗೆ
ಬೋರ್ವೆಲ್ಗಳ ನೀರಾವರಿಗೆ ಸಂಬಂಧಿಸಿದ ಉಪಕರಣಗಳು ಸಹ ಇಲ್ಲಿ ಲಭ್ಯವಿದೆ ಮತ್ತು ಸಬ್ಸಿಡಿಯಲ್ಲೂ ಸಹ ಲಭ್ಯವಿದೆ ಎಂದು ಹೇಳಬಹುದು. ನೀವು ನೋಡ್ತಾ ಇರಬಹುದು, ಸಾಕಷ್ಟು ಸಂಖ್ಯೆಯಲ್ಲಿ ರೈತರಿಗೆ ಕೃಷಿಗೆ ಸಂಬಂಧಿಸಿದ ಉಪಕರಣಗಳು ಇಲ್ಲಿ ಸಬ್ಸಿಡಿ ದರದಲ್ಲಿ ಸಿಗುತ್ತವೆ ಅಂತ ಹೇಳಬಹುದು. ನಿಮ್ಗೆ ತೋರಿಸ್ತಾ ಇದ್ದೇನೆ, ನೋಡ್ತಾ ಇರಬಹುದು. ಭತ್ತವನ್ನು ತೋರುವಂತ ಮಿಷನ್ ಇರಬಹುದು, ಹಾಗೆ ಕಬ್ಬು ಕಟಾವು ಮಾಡುವಂತಹ ಮಿಷನ್ಗಳಿರಬಹುದು. ಇನ್ನು ಹಲವಾರು ರೀತಿಯ ಆ ಉಪಕರಣಗಳನ್ನು ನಾವಿಲ್ಲಿ ನೋಡಲು ಸಿಗುತ್ತದೆ. ನೋಡ್ತಾ ಇರಬಹುದು, ಇಲ್ಲಿ ಕಬ್ಬು ಕಟಾವು ಮಾಡುವಂತಹ ಮಿಷನರಿಗಳನ್ನು ನಾವಿಲ್ಲಿ ನೋಡ್ತಾ ಇರಬಹುದು.